ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ನಿನ್ನೆಯ ಮುಂದುವರೆದ ಭಾಗ ಅಂದರೆ ಐವತ್ತೇಳನೇ ಭಾಗವನ್ನು ಮುಂದುವರೆಸೋಣ. ಸೋಲುತ್ತಿದೆ ಮನಸ್ಸು ಏಕೋ ನಿನ್ನೆಡೆಗೆ ಮುಂದುವರೆದ ಭಾಗ ಮುಂದೆ. ಅನಾಯ, ಅಮ್ಮು ಕ್ಲಾಸ್ಗೆ ಟೈಮ್ ಆಗುತ್ತೆ, ಬಾ ಬೇಗ ಹೋಗೋಣ ಎಂದು ಅಮ್ಮು ಕೈ ಹಿಡಿದು ಎದ್ದು ನಿಲ್ಲುತ್ತಾಳೆ. ಅಮ್ಮು ಸಹ ಅವಳ ಜೊತೆಗೆ ಹೋಗಲು ಇಬ್ಬರು ಅಲ್ಲಿಂದ ಹೋಗಬೇಕು. ಅಷ್ಟರಲ್ಲಿ ಅಭಿ ಅವರ ಎದುರು ಬಂದು ನಿಲ್ಲುತ್ತಾನೆ. ಅಭಿ, ಅನು, ಅಮ್ಮು, ನಿಮಗೆ ನಮ್ಮನ್ನು ನಿಮ್ಮ ಜೊತೆಗೆ ಕರೆದುಕು ಕರೆದುಕೊಂಡು ಹೋಗಲು ಇಷ್ಟ ಇಲ್ಲ ಅಲ್ವಾ? ಪ್ಲೀಸ್ ಹಾಗೆಲ್ಲ ಹೇಳಬೇಡ. ಅಂದರೆ ಬೇಡ ಬಿಡಿ, ಪರವಾಗಿಲ್ಲ, ಅದನ್ನು ನೇರವಾಗಿ ಹೇಳಿ, ಅದು ಬಿಟ್ಟು ಹೀಗೆ ನಮ್ಮನ್ನು ಇಗ್ನೋರ್ ಮಾಡಬೇಡಿ ಪ್ಲೀಸ್ ಎಂದು ರಿಕ್ವೆಸ್ಟ್ ಮಾಡಿ ಹೇಳುತ್ತಾನೆ. ಅನು, ಅಭಿ ಹಾಗೇನೂ ಇಲ್ಲ, ನೀನು ಏನೇನೋ ತಿಳಿದುಕೊಳ್ಳ ತಿಳಿದುಕೊಳ್ಳುತ್ತಾ ಇದ್ದೀಯಾ. ನಾವು ಹೋಗುವುದೇ ಇನ್ನೂ ಗ್ಯಾರಂಟಿ ಇಲ್ಲ ಗೊತ್ತಾ? ಅದೇಗೆ ನಿಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗೋಕೆ ಆಗುತ್ತೆ ಅಂತ ಹೇಳೋಕೆ ಆಗುತ್ತೆ? ಹಾಗೇನಾದರೂ ಅಕಸ್ಮಾತ್ ನಾವು ಹೋದರೆ ನಿಮ್ಮನ್ನು ಖಂಡಿತ ನಮ್ಮ ಜೊತೆಗೆ ಕರೆದುಕೊಂಡು ಹೋಗುತ್ತೇವೆ ಆಯಿತಾ? ಪ್ಲೀಸ್ ಬೇಜಾರು ಮಾಡ್ಕೋಬೇಡ, ಹೀಗೆ ಬಂದು ಈ ಥರ ಮಾತಾಡಬೇಡ ಆಯಿತಾ? ಪ್ಲೀಸ್, ಈಗ ಕ್ಲಾಸ್ಗೆ ಟೈಮ್ ಆಗುತ್ತೆ, ಬಾ ಹೋಗೋಣ ಎಲ್ಲರೂ, ಬನ್ನಿ ಕ್ಲಾಸ್ ರೂಮ್ಗೆ ಹೋಗೋಣ ಎಂದು ಹೇಳುತ್ತಾಳೆ. ಅಮ್ಮು ಸಹ, ಆ ಅಭಿ, ಅನು ಹೇಳುತ್ತಿರೋದು ರೈಟ್, ನೀನು ಯಾಕೆ ನಾವು ಏನೇನೋ ಅಂತ ತಿಳ್ಕೊತೀಯಾ? ನಾವು ಹೋಗೋದೇ ಇನ್ನೂ ಕನ್ಫರ್ಮ್ ಇಲ್ಲ ಗೊತ್ತಾ? ಅಕಸ್ಮಾತ್ ನಾವು ಹೋಗೋದು ಕನ್ಫರ್ಮ್ ಆದರೆ ಖಂಡಿತ ನಿನ್ನನ್ನು ಮತ್ತು ಸೀಮಾನು ನಮ್ಮ ಜೊತೆ ಕರೆದುಕೊಂಡು ಹೋಗುತ್ತೇವೆ ಆಯಿತಾ? ಬನ್ನಿ ಈಗ ಕ್ಲಾಸ್ಗೆ ಹೋಗೋಣ ಎಂದು ಹೇಳುತ್ತಾಳೆ. ಅಭಿ ಮತ್ತೇನನ್ನು ಮಾತನಾಡಲಿಲ್ಲ. ಸೀಮಾ ಸಹ ಅವರುಗಳ ಜೊ ಹತ್ತಿರ ಬಂದು ನಿಲ್ಲುತ್ತಾ, ಅಭಿ, ಅನು, ಅಮ್ಮು ಹೇಳ್ತಾ ಇದ್ದಾರೆ ತಾನೇ, ಅವರು ಹೋಗುವುದಾದರೆ ನಮ್ಮನ್ನು ಅವರ ಜೊತೆ ಕರೆದುಕೊಂಡು ಹೋಗುತ್ತೇವೆ, ಕರೆಯುತ್ತೀವಿ ಅಂತ. ಈಗ ಸದ್ಯಕ್ಕೆ ಕ್ಲಾಸ್ಗೆ ಹೋಗೋಣ ಎಲ್ಲರೂ ಎಂದು ಮೂವರನ್ನು ನೋಡಿ ಹೇಳುತ್ತಾಳೆ. ಅಭಿ, ಓಕೆ, ಆದರೆ ಅನು ಪ್ರಾಮಿಸ್ ಮೀ, ಗ್ಯಾರಂಟಿ ನನ್ನನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗ್ತೀಯಾ ಅಂತ ಪ್ರಾಮಿಸ್ ಮಾಡು ಪ್ಲೀಸ್. ಅಮ್ಮು ನೀನು ಸಹ ಪ್ರಾಮಿಸ್ ಮಾಡು ಎಂದು ಹೇಳಿ ತನ್ನ ಕೈಯನ್ನು ಮುಂದೆ ಮಾಡುತ್ತಾನೆ. ಅನು ವಿಧಿ ಇಲ್ಲದೆ ಅವನ ಕೈಯನ್ನು ಒಮ್ಮೆ ನೋಡಿ ನಿಟ್ಟುಸಿರು ದಬ್ಬಿ ಅವನ ಕೈ ಮೇಲೆ ತನ್ನ ಕೈ ಇಡುತ್ತಾಳೆ. ಪ್ರಾಮಿಸ್ ಅಭಿ, ನಿಮ್ಮನ್ನು ಖಂಡಿತ ಕರೆದುಕೊಂಡು ಹೋಗುತ್ತೇವೆ, ಅದು ನಾವು ಹೋದರೆ ಮಾತ್ರ ಆಯ್ತಾ? ಈಗಾದರೂ ಕ್ಲಾಸ್ಗೆ ಹೋಗೋಣವಾ ಎಂದು ಹೇಳುತ್ತಾಳೆ. ಅಭಿ, ಓಕೆ then, ಬನ್ನಿ ಎಲ್ಲರೂ ಹೋಗೋಣ ಎಂದು ಹೇಳುತ್ತಾ, ಸೀಮಾ ಬಾ ಎಲ್ಲರೂ, ನೀನು ಸಹ ಎಲ್ಲರೂ ಹೋಗೋಣ ಕ್ಲಾಸ್ಗೆ ಎಂದು ನಾಲ್ವರು ಕ್ಲಾಸ್ ರೂಮಿನತ್ತ ಹೋಗುತ್ತಾರೆ. ಸೌಮ್ಯ ಇತ್ತ ಸೌಮ್ಯ ತನ್ನ ತಂದೆಯ ಎದುರು ನಿಲ್ಲುತ್ತಾ, ಡ್ಯಾಡ್ ಅನಯಾಗೆ ಇನ್ವೈಟ್ ಮಾಡಿದ್ದೇನೆ, ಮುಂದಿನದು ನೀವು ನೀವು ನೋಡಿಕೊಳ್ಳಿ. ನೀವು ಹೇಳಿದ್ದಕ್ಕೆ ಡ್ಯಾಡ್ ನಾನು ನೆಕ್ಸ್ಟ್ ವೀಕ್ ಇದ್ದ ಇನಾಗ್ರೇಷನ್ ತ್ರೀ ಡೇಸಲ್ಲಿ ಇಟ್ಟುಕೊಂಡಿದ್ದೇನೆ, ಪ್ರೀಪೋನ್ ಮಾಡಿದ್ದೇನೆ. ಡ್ಯಾಡ್ ನೀವು ಏನು ಮಾಡಬೇಕು ಅಂತ ಅಂದುಕೊಂಡಿದ್ದೀರಾ ನನಗಂತೂ ಗೊತ್ತಾಗುತ್ತಿಲ್ಲ. ಆದರೆ ನಿಮ್ಮ ನಿಮ್ಮ ಎಲ್ಲ ಪ್ಲಾನ್ನಿಂದ ನಮ್ಮ ಬೊಟಿಕ್ ಓಪನಿಂಗಿಗೆ ಯಾವುದೇ ರೀತಿಯಾದ ತೊಂದರೆ ಆಗಬಾರದು ಡ್ಯಾಡ್ ಪ್ಲೀಸ್ ಎಂದು ರಿಕ್ವೆಸ್ಟ್ ಮಾಡುತ್ತಾಳೆ. ಕೃಷ್ಣಮೂರ್ತಿಯವರು, ಎಲ್ಲ ನಿನಗಾಗಿ ಮಗಳೇ, ಇದೆಲ್ಲ ನಿನಗೋಸ್ಕರನೇ ತಾನೇ ಮಾಡ್ತಾ ಇರೋದು, ನಿನ್ನ ಬೊಟಿಕ್ ಆರಾಮಾಗಿ ಓಪನ್ ಆಗುತ್ತೆ ಬಿಡು ಮಗಳೇ ಎಂದು ಸೌಮ್ಯಾಗೆ ಹೇಳಿ ಅವಳ ತಲೆಯನ್ನು ಸವರಿ, ಸರಿ ಮಗಳೇ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಸ್ಟಡಿ ರೂಮಲ್ಲಿ ಇರ್ತೀನಿ, ನಿನ್ನ ಅಮ್ಮನಿಗೆ ಹೇಳಿಬಿಡು ನನಗೆ ಕೆಲಸ ಇದೆ ಎಂದು ಹೇಳಿ ಎದ್ದು ಸ್ಟಡಿ ರೂಮ್ ಕಡೆ ಹೋಗುತ್ತಾರೆ.
ಹೋಗುತ್ತಲೇ ಮನಸ್ಸಿನಲ್ಲಿ ಎಲ್ಲ ನಾನು ಅಂದ್ಕೊಂಡಂತೆ ಆದರೆ ನಾಡಿದ್ದು ಅನಯ ಕರಣ್ ಮದುವೆ ಹಾಗೆ ಆಗುತ್ತೆ, ಏನಾದರೂ ಮಾಡಿ ಮದುವೆ ಮಾಡಿಸಲೇಬೇಕು ಆಮೇಲೆ ಎಂದು ಸ್ಟಡಿ ರೂಮಿಗೆ ಹೋಗುತ್ತಾರೆ. ಸೌಮ್ಯ ಮಾತ್ರ ಸೋಫಾ ಮೇಲೆ ಕುಳಿತುಕೊಂಡು, ಅಲ್ಲ ಇಲ್ಲಿ ಏನು ನಡೀತಿದೆ ಅಂತಾನೆ ನನಗಂತೂ ಒಂದು ಸ್ವಲ್ಪ ತಿಳಿತಾನೂ ಇಲ್ಲ. ಎಲ್ಲರೂ ನಾಳೆ ಇಲ್ಲ ನಾಡಿದ್ದು ಯಾವಾಗ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಡ್ಯಾಡ್ ನೋಡಿದ್ರೆ ಏನೋ ಪ್ಲ್ಯಾನ್ ಮಾಡ್ತಿದ್ದಾರೆ, ಮಮ್ಮಿ ಹತ್ರ ಮಾತಾಡಿದ್ರೆ ಅನಿಸುತ್ತೆ ಅವರು ಏನೋ ಸಹ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತ. ಏನು ಮಾಡ್ತಾ ಇದ್ದಾರೆ ಇವರೆಲ್ಲ ಸೇರಿಕೊಂಡು ಎಂದು ಯೋಚನೆ ಜೊತೆಗೆ ಆ ಆ ಕರಣ್ ಜೊತೆಗೆ ಮಾತಾಡಿದ್ರೆ ಅವನು ಏನೇನೋ ಮಾತಾಡ್ತಾನೆ. ಮಮ್ಮಿ ಹತ್ರನೇ ಸರಿಯಾಗಿ ಮಾತನಾಡಿ ಏನು ಪ್ಲ್ಯಾನ್ ಮಾಡ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಕು. ಪ್ಲ್ಯಾನ್ ಮಾಡಿದ್ದಾನೆ, ಕರಣ್ ಸಹ ಏನೋ ಪ್ಲ್ಯಾನ್ ಮಾಡಿದ್ದಾನೆ ಅನಿಸುತ್ತೆ. ಒಟ್ಟಿನಲ್ಲಿ ಎಲ್ಲ ಟಾರ್ಗೆಟ್ ಅನಯಾನೆ ಎಂದು ತನ್ನ ತಲೆಯನ್ನು ಒತ್ತಿಕೊಳ್ಳುತ್ತಾ, ಓ ಗಾಡ್, ನನ್ನ ತಲೆ ಕೆಟ್ಟೋಗ್ತಿದೆ, ಇವರೆಲ್ಲ ಏನಾದರೂ ಮಾಡ್ಕೊಂಡ್ಲಿ, ನನ್ನ ಕನಸಿನ ಬೊಟಿಕ್ ಇನಾಗ್ರೇಷನ್ ಮಾತ್ರ ಚೆನ್ನಾಗಿ ಆದರೆ ಸಾಕು, ಇವರಿವರು ಏನಾದರೂ ಮಾಡ್ಕೊಳ್ಳಿ ಎಂದು ಹೇಳಿ ಎದ್ದು ತಲೆ ನೇವಿಕೊಳ್ಳುತ್ತಾ ತನ್ನ ರೂಮಿಗೆ ಬರುತ್ತಾಳೆ. ಇತ್ತ ಕೃಷ್ಣಮೂರ್ತಿ ತನ್ನ ಸ್ಟಡಿ ರೂಮ್ಗೆ ಬಂದು ತಮ್ಮ ಫೋನ್ ತೆಗೆದುಕೊಂಡು ಮೊದಲು ಯಾರಿಗೆ ಕಾಲ್ ಮಾಡಲಿ ಎಂದು ಯೋಚನೆ ಮಾಡಲು ನಮನ್ ನೆನಪಾಗಿದ್ದ. ತಕ್ಷಣ ನಮನ್ಗೆ ಕಾಲ್ ಮಾಡುತ್ತಾರೆ. ನಮನ್ ಫೋನ್ ರಿಸೀವ್ ಮಾಡಿದ್ದೆ. ಹಲೋ ನಮನ್, ನಾನು ಕೃಷ್ಣಮೂರ್ತಿ ಚಿಕ್ಕಮಗಳೂರಿಂದ ಮಾತನಾಡ್ತಾ ಇದ್ದ ಮಾತನಾಡ್ತಾ ಇರೋದು ಎನ್ನುತ್ತಾರೆ. ನಮನ್ ಸಹ ಹಾಂ ಹೇಳಿ ಸರ್, ಏನು ವಿಷಯ? ಕೃಷ್ಣಮೂರ್ತಿ, ನೋಡು ನಾಡಿದ್ದು ಅನಯ ಚಿಕ್ಕಮಗಳೂರಿಗೆ ಬರುವಂತೆ ಮಾಡುವ ಜವಾಬ್ದಾರಿ ನಿನ್ನದು. ನಮನ್, ಸರ್ ಅದೇಗೆ ನಾನು ಅನಯ ಮ್ಯಾಮ್ನ ಚಿಕ್ಕಮಗಳೂರಿಗೆ ಬರುವಂತೆ ಮಾಡೋಕ್ಕೆ ಆಗುತ್ತೆ ಹೇಳಿ? ಅವರು ಹೇಗೆ ನನ್ನ ಮಾತನ್ನು ಕೇಳ್ತಾರೆ? ಅವರು ಮೊದಲೇ ನನ್ನ ಮಾತು ಕೇಳೋದಿಲ್ಲ, ಅಂಥದ್ರಲ್ಲಿ ನೀವು ನೋಡಿದ್ರೆ ನನಗೆ ಈ ಜವಾಬ್ದಾರಿಯನ್ನು ವಹಿಸುತ್ತಿದ್ದೀರಾ. ಕೃಷ್ಣಮೂರ್ತಿ, ನಮನ್ ಮೊದಲು ನಾನು ಹೇಳೋದು ಸರಿಯಾಗಿ ಕೇಳು. ನೀನು ಅನಯಾಗೆ ಚಿಕ್ಕಮಗಳೂರಲ್ಲಿ ಒಂದು ಪ್ರಾಜೆಕ್ಟ್ ಸಿಗುವ ಸಂಭವ ಇದೆ, ಅರ್ಜೆಂಟ್, ಅದಕ್ಕೆ ಅರ್ಜೆಂಟ್ ನೀವು ಚಿಕ್ಕಮಗಳೂರಿಗೆ ಹೋಗಲೇಬೇಕು. ಹೋಗಿ ಆ ಕಂಪನಿ ಜೊತೆಗೆ ಮೀಟಿಂಗ್ ಸಿ ಇ ಒ ಆಗಿ ನೀವು ಅಟೆಂಡ್ ಮಾಡಲೇಬೇಕು, ಅಟೆಂಡ್ ಮಾಡಿ ಅಂತ ಹೇಳು, ಅವಳು ಖಂಡಿತ ಬರ್ತಾಳೆ. ನಮನ್, ಸರಿ ಸರ್, ನೀವು ಹೇಳಿದಂತೆ ಹೇಳುತ್ತೇನೆ, ಅದ್ರ ಮೇಲೆ ಹೋಗಿ ಬರೋದು ಬಿಡೋದು ಅವರಿಗೆ ಬಿಟ್ಟಿದ್ದು ಎಂದು ಹೇಳುತ್ತಾನೆ. ಕೃಷ್ಣಮೂರ್ತಿ, ಓಕೆ, ಮತ್ತೆ ಅಲ್ಲಿನ ವ್ಯವಹಾರ ಹೇಗೆ ನಡೀತಾ ಇದೆ? ನಮ್ಮ ಪ್ಲಾನ್ ಎಲ್ಲ ಸರಿಯಾಗಿ ವರ್ಕ್ ಆಗ್ತಾ ಇದೆ ತಾನೆ? ನಮನ್, ಸರ್ ಆ Ajit sir full responsibility Anaya ಮ್ಯಾಮ್ಗೆ ಪೂರ್ತಿ ವಹಿಸಿದ್ದಾರೆ. ಈಗ ನನ್ನ ಕೈಯಲ್ಲಿ ಏನೂ ಇಲ್ಲ ಸರ್, ನಾವು ಅಂದುಕೊಂಡ ಯಾವ ಕೆಲಸನೂ ಸಹ ಆಗುತ್ತಿಲ್ಲ, ಎಲ್ಲ ಅನಯ ಮೇಡಮ್ ಕಂಟ್ರೋಲಲ್ಲಿ ಇದೆ. ಅನಯ ಮ್ಯಾಮ್ ನೋಡಲು ಚಿಕ್ಕವರಂತೆ ಕಾಣುತ್ತಾರೆ ಸರ್, ಆದರೆ ಅವರು ತುಂಬ ಸ್ಟ್ರಿಕ್ಟ್ ಎನ್ನುತ್ತಾನೆ. ಕೃಷ್ಣಮೂರ್ತಿ, ನಾನು ಸಾಕಿದ ನಾಯಿ ನನಗೆ ಕಚ್ಚೋಕೆ ಬರುತ್ತಿದೆ, ಇರಲಿ ಇರಲಿ, ಇನ್ನೂ ಎಷ್ಟು ದಿನ ನೋಡ್ತೀನಿ, ಆ ಬುದ್ಧಿ ಇಲ್ಲದ ಅನಯ ಏನು ತಾನೇ ಮಾಡೋಕೆ ಸಾಧ್ಯ? ನೀನೇನು ಜಾಸ್ತಿ ತಲೆ ಕೆಡಿಸ್ಕೋಬೇಡ, ಇನ್ನೂ ಸ್ವಲ್ಪ ದಿನ ಅಷ್ಟೇ, ಆಮೇಲೆ ಮೊದಲಿನಂತೆ ನಮ್ಮ ಕೆಲಸಗಳು ಆಗತ್ತೆ, ಅಲ್ಲಿಯವರೆಗೂ ನೀನು ಸ್ವಲ್ಪ ತಾಳ್ಮೆಯಿಂದ ಹುಷಾರಾಗಿ ಅಲ್ಲಿ ಎಲ್ಲ ನೋಡಿಕೋ ಎಂದು ಹೇಳಿ ಫೋನ್ ಕಟ್ ಮಾಡುತ್ತಾರೆ. ನಮನ್ ಸಹ ಫೋನ್ ಕಟ್ ಮಾಡಿ, ಇವನೊಬ್ಬ ಕಮಂಗಿ ಮುದುಕ, ನಾನು ಯಾರ ಮಾತಂತ ಕೇಳಲಿ, ನನಗಂತೂ ಈ ಆಫೀಸ್ ಸಾಹಸವೇ ಸಾಕಾಗಿ ಹೋಗಿದೆ, ಈ ಕೆಲಸನೂ ಬೇಡ ನನಗೆ. ಇವನ್ ನೋಡಿದ್ರೆ ಹೀಗೆ ಹೇಳ್ತಾನೆ, ಆ ಅಜಿತ್ ನೋಡಿದ್ರೆ ಅನಯ ಮ್ಯಾಮ್ ಹೇಗೆ ಹೇಳುತ್ತಾರೆ ಹಾಗೆ ಮಾಡು ಅಂತಾನೆ. ಈ ಅನಯ ಮ್ಯಾಮು ನನ್ನ ಮಾತು ಮೊದಲೇ ಕೇಳಲ್ಲ. ಒಟ್ಟಿನಲ್ಲಿ ಇವರ ಮಾತು ಕೇಳಿ ಕೇಳಿ ನಾನು ಈ ಆಫೀಸಲ್ಲಿ ಹುಚ್ಚ ಆಗಿ ಹುಚ್ಚಾಸ್ಪತ್ರೆ ಸೇರೋದಂತೂ ಗ್ಯಾರಂಟಿ.
ಏನಪ್ಪ ಮಾಡೋದು, ಈ ನನಗೆ ಕೆಲಸದ ಅವಶ್ಯಕತೆ ಇಲ್ಲ ಅಂದಿದ್ದರೆ ಇವರ ಸಾವಾಸ ಬೇಡ ಎಂದು ಈ ಕೆಲಸನೇ ಬಿಟ್ಟು ಹೊರಟು ಹೋಗುತ್ತಿದ್ದೆ ಎಂದು ತಲೆ ಒದರಿ ತನ್ನ ಕೆಲಸ ಮಾಡಲು ಹೋಗುತ್ತಾನೆ. ಕೃಷ್ಣಮೂರ್ತಿ ಮತ್ತೆ ಸುಗಮ್ಗೆ ಕಾಲ್ ಮಾಡುತ್ತಾನೆ. ಇತ್ತ ಸುಗಮ್ ಹೋಟೆಲ್ ರೂಮಲ್ಲಿ ತನ್ನ ಪಿ ಎ ಮೋನಾ ಜೊತೆಗೆ ಬೆಡ್ ಮೇಲೆ ಶೃಂಗಾರ ಸಮಯ ಕಳೆಯುತ್ತಿದ್ದ. ತಮ್ಮದೇ ಸುಂದರ ಸಮಯ ಕಳೆಯುತ್ತಿರುವ ಸಮಯದಲ್ಲಿ ಸುಗಮ್ ಫೋನ್ ತಕ್ಷಣ ರಿಂಗ್ ಆಗಿತ್ತು. ಫೋನ್ ರಿಂಗ್ ಸೌಂಡ್ನಿಂದ ಸುಗಮ್ಗೆ ತುಂಬಾನೇ ಇರಿಟೇಟ್ ಆಗಲು ಶುರುವಾಗಿತ್ತು. ಮೋನಾ ಸಹ ಇರಿಟೇಟಿಂದ ಸುಗಮ್ ಒನ್ ಮಿನಿಟ್ ಬೇಬಿ ಎಂದು ಮೋನಾಗೆ ಲಿಪ್ ಕಿಸ್ ಕೊಟ್ಟು ಹೇಳಬೇಕು ಅಷ್ಟರಲ್ಲಿ ಮೋನಾ ಸುಗಮ್ ಅನ್ನು ತನ್ನ ಮೇಲೆ ಎಳೆದುಕೊಳ್ಳುತ್ತಾ, ಡಾರ್ಲಿಂಗ್ ಬೇಗ ಬನ್ನಿ, ಹೀಗೆ ಅರ್ಧಕ್ಕೆ ನಿಲ್ಲಿಸಿದ್ರೆ ಹೇಗೆ, I can't ಎಂದು ತನ್ನ ದೇಹ ಸೌಂದರ್ಯವನ್ನು ಸುಗಮ್ಗೆ ತೋರಿಸುತ್ತಾ ಅವನನ್ನು ಅಟ್ರಾಕ್ಟ್ ಮಾಡಲು ಪ್ರಯತ್ನ ಮಾಡುತ್ತಿರ್ತಾಳೆ. ಸುಗಮ್ ಸಹ ಅವಳ ಮೇಲೆ ಬಂದು ಅವಳ ಕಾಲರ್ ಬೋನ್ಗೆ ಕಿಸ್ ಮಾಡುತ್ತಾ, ಜಸ್ಟ್ ಫೈವ್ ಮಿನಿಟ್ಸ್ ಬೇಬಿ, ಸ್ವಲ್ಪ ಅರ್ಜೆಂಟ್ ಕಾಲಿದೆ, ಇದು ಇಗ್ನೋರ್ ಮಾಡೋ ಹಾಗಿಲ್ಲ, ಮಾತಾಡಲೇಬೇಕು, ಅಟೆಂಡ್ ಮಾಡಲೇಬೇಕು ಎಂದು ಹೇಳಿ ಬೆಡ್ ಮೇಲಿಂದ ಎದ್ದು ಎದ್ದು ಅಲ್ಲೇ ಪಕ್ಕಾ ಟೇಬಲ್ ಮೇಲೆ ಇದ್ದ ಟವೆಲ್ ತೆಗೆದುಕೊಂಡು ತನ್ನ ಸೊಂಟಕ್ಕೆ ಸುತ್ತಿಕೊಂಡು ಬಾಲ್ಕನಿಗೆ ಬಂದು ಕಾಲ್ ರಿಸೀವ್ ಮಾಡುತ್ತಾನೆ. ಕಾಲ್ ರಿಸೀವ್ ಮಾಡುತ್ತಿದ್ದ ಹಾಗೆ ಸುಗಮ್, ಓ ಏನು ಕೃಷ್ಣ, ಇದ್ದಕ್ಕೆ ಇದ್ದ ಹಾಗೆ ನನ್ನನ್ನು ನೆನಪಿಸಿಕೊಂಡು ಬಿಟ್ಟಿದ್ದೀಯಾ? ತುಂಬ ದಿನ ಆಯ್ತಲ್ವಾ, ಬರೀ ನೆನೆಸಿಕೊಂಡರೆ ಸಾಲದು, ನಾನು ಹೇಳಿದ್ದು ನೆನಪಿನಲ್ಲಿ ಇರಬೇಕು ನಿನಗೆ. ಇನ್ನೂ ನಿನ್ನ ಹತ್ತಿರ ಕೇವಲ ಐದು ದಿನ ಅಷ್ಟೇ ಬಾಕಿ ಇರೋದು. ಆಮೇಲೆ ಅನಯಾನ ಒನ್ ನೈಟ್ಗೆ ನನಗೆ ಒಪ್ಪಿಸಬೇಕು, ನೆನಪಿದೆ ತಾನೇ? ನೆನಪಿಲ್ಲ ಅಂದರೆ ನೆನಪು ಮಾಡಿಕೊ ಎಂದು ಹೇಳುತ್ತಾನೆ ಗತ್ತಿನಲ್ಲಿ. ಕೃಷ್ಣಮೂರ್ತಿ, ಲೋ ಸುಗು, ಏನೋ ಯಾವಾಗಲೂ ಏನಾದರೂ ಒಂದು ಹೇಳ್ತಾನೆ ಇರ್ತೀಯ, ನಾನು ನೀನು ಹೇಳಿದ್ರ ಕಡೆನೇ ಗಮನ ಕೊಡ್ತಾ ಇದ್ದೀನಿ ಆಯಿತಾ? ಆರ್ಡರ್ ಮಾಡಿ ಹೇಳೋದೇ ಆಯಿತು ನಿಂದು. ಆ ವಿಷಯ ಮಾತನಾಡೋಕೆ ಮಾತನಾಡೋಕ್ಕೇ ಫೋನ್ ಮಾಡಿರೋದು ಇವಾಗ. ಈ ವಿಷಯ ಮಾತನಾಡೋಕ್ಕೂ ಮುಂಚೆ ನಾನು ನಿನಗೆ ಒಂದು ಕೆಲಸ ಒಪ್ಪಿಸಿದ್ದೆ, ಅದು ಮುಗೀತು ಮುಗಿತಾ ಮೊದಲು ಹೇಳು ಎಂದು ತಾನು ಒಪ್ಪಿಸಿದ ಕೆಲಸ ಬಗ್ಗೆ ಸುಗಮ್ ಹತ್ತಿರ ಕೇಳುತ್ತಾನೆ. ಸುಗಮ್, ಯಾವ ಕೆಲಸನೋ ಎಂದು ಆಲಸ್ಯದಿಂದ ನುಡಿದಿದ್ದ. ಕೃಷ್ಣಮೂರ್ತಿ, ಲೋ ಅಷ್ಟು ಬೇಗ ಮರೆತು ಬಿಟ್ಟೇನೋ, ಬರೀ ಹುಡುಗಿರ ವಿಷಯದಲ್ಲಿ ವಿಷಯ ನೆನಪಿರುತ್ತೆ ನಿನಗೆ, ಬೇರೆಲ್ಲ ನೆನಪಿಗೆ ಬರೋಲ್ಲ ಬಿಡು, ನೆನದು ಬರೋದೂ ಇಲ್ಲ, ನೆನಪು ಇರೋದಿಲ್ಲ, ಬರೀ ಹುಡುಗಿರ ಜೊತೆ ಎಂಜಾಯ್ಮೆಂಟ್ ಮಾಡೋದೇ ನಿನ್ನ ಕೆಲಸ ಎಂದು ಹೇಳಿದ್ದ. ಸುಗಮ್, ಓ ಕೃಷ್ಣ, ಅದೇನು ಹೇಳ್ತಾ ಇದ್ದೀಯಾ, ಅದನ್ನು ಮೊದಲು ಸರಿಯಾಗಿ ಬಿಡಿಸಿ ಬಿಡಿಸಿ ಹೇಳು, ಇಲ್ಲ ಅಂದರೆ ಫೋನ್ ಕಟ್ ಮಾಡು, ನಾನು ಇಲ್ಲಿ ಇಂಪಾರ್ಟೆಂಟ್ ಮೀಟಿಂಗಲ್ಲಿ ತುಂಬ ಬ್ಯುಸಿ ಇದ್ದೀನಿ ಆಯಿತಾ, ಮೀಟಿಂಗ್ ಬಿಟ್ಟು ನಿನ್ನ ಜೊತೆಗೆ ತಮಾಷೆ ಮಾತುಕತೆ ಮಾಡಲು ನನಗೆ ಈಗ ಟೈಮ್ ಇಲ್ಲ ಆಯಿತಾ, ಏನು ಹೇಳ್ತೀಯಾ ಬೇಗ ಹೇಳು ಎಂದು ಸಿಡಿಮಿಡಿ ಮಾಡಿದ್ದ. ಕೃಷ್ಣಮೂರ್ತಿ, ಹ್ಞೂ ಕಣಪ್ಪ, ನಿನ್ನ ಇಂಪಾರ್ಟೆಂಟ್ ಮೀಟಿಂಗ್ ನನಗೆ ಗೊತ್ತಿಲ್ವಾ, ಅದೇ ಹೋಟೆಲ್ ರೂಮ್ ಹುಡುಗಿ, ಅದೇ ನಿನ್ನ ಇಂಪಾರ್ಟೆಂಟ್ ಮೀಟಿಂಗ್, ಯಾವ ಹುಡುಗಿ ಜೊತೆ ಯಾವ ಹೋಟೆಲಲ್ಲಿ ಇದೆಯೋ ಎಂದು ಹೀಯಾಳಿಸಿದ್ದ. ಸುಗಮ್ ನಗುತ್ತಾ, ನೀನೇ ನೋಡು ನನ್ನ ಬೆಸ್ಟ್ ಫ್ರೆಂಡ್ ನನ್ನ ಬಗ್ಗೆ ಸರಿಯಾಗಿ ಪೂರ್ತಿ ತಿಳಿದುಕೊಂಡಿರೋದು, ನೀನು ಹೇಳಿದ್ದು ಕರೆಕ್ಟ್ ಎಂದು ನಸುನಕ್ಕಿದ್ದ. ಕೃಷ್ಣಮೂರ್ತಿ, ಅಂದರೆ ನೀನು ನಿಜವಾಗ್ಲೂ ಎಂದು ದೊಡ್ಡ ಕಣ್ಣು ಬಿಡುತ್ತಾ ಮಾತು ನಿಲ್ಲಿಸಿ ಐದು ನಿಮಿಷ ಸುಮ್ಮನೆ ಹಾಗೆಯೇ ಕುಳಿತು ಬಿಟ್ಟಿದ್ದ.
ಆನಂತರ ಮತ್ತೆ, ಲೋ ಸುಗು, ಯಾಕೋ ಹಾಗೆ ಹುಡುಗಿ ಹುಚ್ಚು ನಿನಗೆ, ಹೋಗ್ಲಿ ಬಿಡು, ಮತ್ತೆ ಆ ಅಜಿತ್ ಬಗ್ಗೆ ಇನ್ಫಾರ್ಮೇಷನ್ ಏನಾದರೂ ಸಿಕ್ತಾ ಎಂದು ಕೇಳಿದ್ದ. ಸುಗಮ್, ಇನ್ನೂ ಇಲ್ಲ ಕಣೋ, ನಾನು ಪೂರ್ತಿ ಬೆಂಗಳೂರು ಅರ್ಧ ಹಾಸ್ಪಿಟಲ್ ಸರ್ಚ್ ಮಾಡಿದ್ದೇನೆ ಆಲ್ರೆಡಿ, ಇದುವರೆಗೂ ಯಾವುದೇ ಇನ್ಫಾರ್ಮೇಷನ್ ಸಹ ಅವನ ಬಗ್ಗೆ ಸಿಕ್ಕಿಲ್ಲ ನೋಡು. ನೋಡೋಣ, ಇನ್ನೂ ಅರ್ಧ ಹಾಸ್ಪಿಟಲ್ ಇದ್ದಾವೆ, ಪೂರ್ತಿ ಹುಡುಕಿಸುತ್ತೇನೆ, ನನ್ನ ಎಲ್ಲ ಇನ್ಫ್ಲೂಯೆನ್ಸ್ ಯೂಸ್ ಮಾಡುತ್ತೇನೆ, ಹೇಗಾದ್ರು ಎಲ್ಲರೂ ಇರಲಿ ಅಜಿತ್ ನಮಗೆ ಸಿಕ್ಕೇ ಸಿಗ್ತಾನೆ, ಹೇಗಾದರೂ ಮಾಡಿ ಹುಡುಕೇ ಹುಡುಕ್ತೀನಿ ಎಂದು ಹೇಳಿ, ಅದು ಬಿಡೋ, ಅನಯ ವಿಷಯ ಏನು ಯೋಚನೆ ಮಾಡಿದ್ದೀಯಾ, ಅನಯ ಅನಯಾಗೆ ಒಪ್ಪಿಸಿದ್ದೀಯಾ ತಾನೇ ಹಾಂ ಎಂದು ಕೇಳಿದ್ದ. ಕೃಷ್ಣಮೂರ್ತಿ, ಹಾಂ ವಿಷಯ ಆಲ್ರೆಡಿ ಯೋಚನೆ ಮಾಡಿದ್ದೇನೆ, ನೀನು ನಾಡಿದ್ದು ಚಿಕ್ಕಮಗಳೂರಿಗೆ ಬಂದರೆ ಅನಯ ನಿನ್ನೋಳು ಆಗ್ತಾಳೆ ನೋಡು, ನೀನು ಹೇಳ್ದಂಗೆ ಒನ್ ನೈಟ್ ಸ್ಟ್ಯಾಂಡ್ ಮಾಡಬಹುದು ಅವಳ ಜೊತೆ ಎಂದು ಹೇಳಿದ್ದ ನಗುತ್ತಾ. ಸುಗಮ್, ಏನು ಚಿಕ್ಕಮಗಳೂರಿಗ, ಯಾಕೆ ಎಂದು ಪ್ರಶ್ನೆ ಮಾಡುತ್ತಾನೆ ಕೃಷ್ಣಮೂರ್ತಿ. ಯಾಕೆ ಅಂದರೆ ನಾಡಿದ್ದು ನನ್ನ ಮಗಳು ಸೌಮ್ಯದು ಬೊಟಿಕ್ ಇನಾಗ್ರೇಷನ್ ಇದೆ ಕಣೋ, ಅದಕ್ಕೆ ಅನಯ ಸಹ ಬರ್ತಾ ಇದ್ದಾಳೆ ಗೊತ್ತಾ, ಅವಳನ್ನು ಬೆಂಗಳೂರಲ್ಲಿ ಬಗ್ಗಿ ಬಗ್ಗಿಸುವುದಕ್ಕಿಂತ ಇಲ್ಲಿ ಚೆನ್ನಾಗಿ ಬಗ್ಗಿಸಬಹುದು, ನನಗೆ ಅದು ಅವಳನ್ನು ಬಗ್ಗಿಸೋದು ಹೇಗೆ ಎಂದು ಚೆನ್ನಾಗಿ ಗೊತ್ತು. ಸುಗಮ್, ನಾನು ಐದು ದಿನ ಅಂದರೆ ನೀನು ಮೂರು ದಿನಕ್ಕೆ ಅವಳನ್ನು ನನಗೆ ಒಪ್ಪಿಸುತ್ತೀನಿ ಅಂದರೆ ಬೇಡ ಅಂತೀನಾ? ಓಕೆ then, ನಾನು ಖಂಡಿತ ನಾಡಿದ್ದು ಚಿಕ್ಕಮಗಳೂರಲ್ಲಿ ಇರ್ತೀನಿ ಕಣೋ ಎಂದು ಫೋನ್ ಕಟ್ ಮಾಡಿ ರೂಮ್ ಒಳಗೆ ಬಂದು ಮತ್ತೆ ಬೆಡ್ ಮೇಲೆ ಮೋನಾ ಮೇಲೆ ಬೀಳುತ್ತಾನೆ. ಬಿದ್ದಿದ್ದೇ ಇಬ್ಬರು ಮತ್ತೆ ತಮ್ಮದೇ ಪ್ರಪಂಚ ಪ್ರಪಂಚ ಶೃಂಗಾರದ ಪ್ರಪಂಚದಲ್ಲಿ ಕಳೆದು ಹೋಗುತ್ತಾರೆ. ಕೃಷ್ಣಮೂರ್ತಿ ಸಹ ನಾಡಿದ್ದು ನಡೆಯುವ ಇನಾಗ್ರೇಷನ್ ಪಾರ್ಟಿಗೆ ತಯಾರಿ ಮಾಡುವಲ್ಲಿ ಬ್ಯುಸಿಯಾಗುತ್ತಾರೆ. ಇತ್ತ ಬೆಂಗಳೂರಲ್ಲಿ ಅನಯ ಅಮ್ಮು ಎಂದಿನಂತೆ ಕಾಲೇಜಲ್ಲಿ ಕ್ಲಾಸ್ ಮುಗಿಸಿಕೊಂಡು ತಮ್ಮ ಕಾರ್ ಒಳಗೆ ಬಂದು ಕುಳಿತುಕೊಳ್ಳುತ್ತಾರೆ. ಸಾನ್ವಿ ಅವಳ ಮತ್ತೊಬ್ಬಳು ಫ್ರೆಂಡ್ ಜೊತೆಗೆ ಶಾಪಿಂಗ್ ಹೋಗುವವಳಿದ್ದಳು. ಸಾನ್ವಿ ಅಮ್ಮು ಮತ್ತು ಅನಾಯ ಅನ್ನು ಜೊತೆಗೆ ಬರುವಂತೆ ಕರೆಯುತ್ತಾಳೆ. ಆದರೆ ಅನಾಯ, ಸಾನು ನೀನು ಹೋಗಿ ಎಂಜಾಯ್ ಮಾಡಿಕೊಂಡು ಬಾ ಆಯ್ತಾ, ಅಲ್ಲಿ ಆಫೀಸಲ್ಲಿ ನಿನ್ನ ಅಣ್ಣ ನಮಗಾಗಿ ವೆಯ್ಟ್ ಮಾಡ್ತಾ ಇರ್ತಾರೆ, ತುಂಬ ಕೆಲಸ ಇದೆ ಎಂದ ಕಾರಣ ಸಾನ್ವಿ ಇಬ್ಬರಿಗೂ ಬಲವಂತ ಮಾಡದೆ ತಾನು ಇಬ್ಬರಿಗೂ ಬಾಯ್ ಮಾಡಿ ತಾನು ಫ್ರೆಂಡ್ ಜೊತೆಗೆ ಅಲ್ಲಿಂದ ಶಾಪಿಂಗ್ಗೆ ಹೋಗುತ್ತಿರುತ್ತಾಳೆ. ಇತ್ತ ಅಮ್ಮು ಮತ್ತು ಅನಾಯ ಸಹ, ಅನಾಯ, ಸಾನು ಬೇಗ ಮನೆಗೆ ಬಾ, ತುಂಬ ಲೇಟ್ ಆದರೆ ಫೋನ್ ಮಾಡು, ನಾನು ಬಂದು ನಿನ್ನನ್ನು ಪಿಕ್ ಮಾಡುತ್ತೇನೆ ಎನ್ನಲು ಸಾನ್ವಿ ಸಹ ಸರಿ ಅತ್ತಿಗೆ, ಸರಿ ಸಾರಿ ಸಾರಿ ಅನು ಎಂದು ಹೇಳಿ ಫ್ರೆಂಡ್ ಜೊತೆಗೆ ಹೊರಟು ಹೋಗುತ್ತಾಳೆ. ಅಷ್ಟರಲ್ಲಿ ಅಭಿ ಸೀಮಾ ಸಹ ಅವರು ಕ್ಲಾಸ್ ಮುಗಿಸಿಕೊಂಡು ಕ್ಲ ಕ್ಲಾ ಅವರ ಕಾರ್ ಬಳಿಗೆ ಬರುತ್ತಾರೆ. ಅಭಿ ಮತ್ತೊಮ್ಮೆ ಅನಯ ಕಡೆ ನೋಡಿ, ಪ್ರಾಮಿಸ್ ಮರಿಬೇಡ ಅನಯ ಎಂದು ಹೇಳಿ ಕಾರಲ್ಲಿ ಕುಳಿತುಕೊಂಡು ಇಬ್ಬರು ಹೊರಟು ಹೋಗುತ್ತಾರೆ. ಅನಯ ಅಮ್ಮು ಸಹ ಕಾರಲ್ಲಿ ಕುಳಿತುಕೊಂಡು ಕಾರನ್ನು ಆಫೀಸ್ ಕಡೆ ತಿರುಗಿಸುತ್ತಾರೆ. ಡ್ರೈವ್ ಮಾಡುತ್ತಿದ್ದ ಅಮ್ಮು, ಅನು ನಾವು ಚಿಕ್ಕಮಗಳೂರಿಗೆ ಅಭಿ ಮತ್ತು ಸೀಮಾ ಕರೆದುಕೊಂಡು ಹೋಗುವುದು ಸರಿ ಅನಿಸುತ್ತಾ ನಿನಗೆ? ನಾವು ಹೋಗೋದೇ ಯಾಕೋ ಬೇಡ ಅಂತ ಅನ್ನಿಸ್ತಾ ಇದೆ, ಅದರಲ್ಲಿ ಇವರಿಬ್ಬರು ನೋಡಿದ್ರೆ ನಮಗೆ ಬಂದು ತಗ್ಲಾಕೊಂಡಿದ್ದಾರಲ್ಲ, ಎಂದು ಹೇಳುತ್ತಾಳೆ ಅನಾಯ. ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದಾನೆ ಅಮ್ಮು, ಆದರೆ ಅಭಿ ನೋಡಿದ್ಯಲ್ಲ ಹೇಗೆ ಪ್ರಾಮಿಸ್ ಮಾಡ್ಕೊಂಡ ಅಂತ. ನಾವು ಅವನನ್ನು ಬಿಟ್ಟು ಹೋದರೆ ಅದಕ್ಕೂ ದೊಡ್ಡ ಸೀನ್ ಕ್ರಿಯೇಟ್ ಮಾಡ್ತಾನೆ ಅಷ್ಟೇ. ನೋಡೋಣ, ಮೊದಲು ಸಮಯ್ ಮತ್ತು ಅಮ್ಮ, ಅಪ್ಪ, ಸಾನ್ವಿ ಎಲ್ಲರ ಜೊತೆಗೆ ಕುಳಿತು ಮಾತನಾಡೋಣ ಆಯ್ತಾ. ಅಜಿತ್ ಅಂಕಲ್ನು ಕೇಳೋಣವೋ ಬೇಡವೋ ಅದು ಗೊತ್ತಾಗ್ತಾ ಇಲ್ಲ. ಅವರು ಏನು ಹೇಳುತ್ತಾರೋ ಮುಂದೆ ಅವರು ಹೇಳೋದನ್ನ ನೋಡೋಣ, ಕೇಳೋಣ, ಆನಂತರ ಯೋಚನೆ ಮಾಡೋಣ ಎಂದು ಹೇಳುತ್ತಾಳೆ. ಅಮ್ಮು ಸಹ, ಆ ಅನು, ನೀನು ಹೇಳಿದ್ದು ಸರಿ ಇದ್ ಇದೆ. ಈಗ ನಾವು ಇಬ್ಬರೇ ಅಲ್ಲ ಅಲ್ವಾ, ನಮಗೂ ದೊಡ್ಡ ಫ್ಯಾಮಿಲಿ ಇದೆ. ಮೊದಲು ಅವರ ಹತ್ತಿರ ಮಾತನಾಡೋಣ. ಅವರು ಹೋಗಿ ಅಂದರೆ ನಮ್ಮ ಜೊತೆಗೆ ಸಮಯ್, ತನ್ಮಯ್, ಸಾನ್ವಿ ಸಹ ಕರೆದುಕೊಂಡು ಹೋಗಬಹುದು. ಮೊದಲು ಅವರ ಪರ್ಮಿಷನ್ ತುಂಬ ಮುಖ್ಯ ನಮಗೆ ಎಂದು ಹೇಳುತ್ತಾಳೆ ಅನಾಯ. ಅಮ್ಮು, ಸಾನ್ವಿ ಬೇಡ ಕಣೆ, ಅವಳಿಗೆ ನಮ್ಮ ಮನೆಯವರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ಜೊತೆಗೆ ಆ ಕರಣ್ ಸಹ ಖಂಡಿತ ಚಿಕ್ಕಮಗಳೂರಿಗೆ ಬರ್ತಾನೆ. ಅವನ ಕಣ್ಣಿಗೆ ಸಾನ್ವಿ ಬೀಳುವುದು ಬೇಡ, ಅವನ ಕಣ್ಣು ಮೊದಲೇ ಸರಿಯಿಲ್ಲ. ಅಮ್ಮು, ಏ ಅನು, ಏನೂ ಆಗಲ್ಲ ಕಣೆ, ನಮ್ಮ ಜೊತೆಗೆ ಸಮಯ್ ತನ್ಮಯ್ ಸಹ ಇರ್ತಾರೆ ಅಲ್ವಾ ತಾನೆ, ಅವಳು ಸೇಫ್ ಆಗಿ ನಮ್ಮ ಜೊತೆ ಇರ್ತಾಳೆ ಎಂದು ಮಾತನಾಡಿಕೊಂಡು ಆಫೀಸ್ಗೆ ಬಂದು ತಲುಪುತ್ತಾರೆ. ಇಬ್ಬರು ಆಫೀಸ್ಗೆ ಬರುವ ಹೊತ್ತಿಗೆ ಆಗಲೇ ಸಂಜೆ ಆರು ಮೂವತ್ತು ಆಗಿಯೇ ಹೋಗಿತ್ತು. ಇಬ್ಬರು ಆಗಿತ್ತು. ಟೈಮ್ ಆಗಿದ್ದ ಕಾರಣ ಸಮಯ್ ಮತ್ತು ತನ್ಮಯ್ ಇವರಿಗಾಗಿಯೇ ವೆಯ್ಟ್ ಮಾಡುತ್ತಾ ಕುಳಿತಿದ್ದರು. ಕತೆ ಮುಂದುವರಿಯುವುದು. ನನ್ನ ನಮ್ಮ ನಿಮ್ಮ ಪ್ರೋತ್ಸಾಹ ಈ ಕತೆಗೆ ತುಂಬಾ ಮುಖ್ಯ ಫ್ರೆಂಡ್ಸ್. ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ, ಪ್ಲೀಸ್ ನನ್ನ ಚಾನಲ್ನ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಹೀಗೆ ನಿಮ್ಮ ಕಮೆಂಟ್ಸ್ ಮಾಡ್ತಾ ಇದ್ದರೆ ನಾನು ಇನ್ನೂ ಹೆಚ್ಚು ಹೆಚ್ಚು ಎಪಿಸೋಡ್ನ ಬರ್ದು ಹಾಕೋದಕ್ಕೆ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಬಾಯ್ ಬಾಯ್, ನಾನು ಸಿಗ್ತೀನಿ ಇದರ ಮುಂದುವರಿದ ಸಂಚಿಕೆಯೊಂದಿಗೆ. ಅಲ್ಲಿವರೆಗೂ ನನ್ನ ಕತೆಗೋಸ್ಕರ ಕಾಯ್ತಾ ಇರಿ. ಮತ್ತೊಮ್ಮೆ ಸಿಗುತ್ತೇನೆ. ಬಾಯ್ ಬಾಯ್.